Hello friends, welcome to my channel. Ninnajothenannakathe ಸೀರಿಯಲ್ನ ಇವತ್ತಿನ ಸಂಚಿಕೆ ಏನಾಗಿದೆ ಅಂತ ಬನ್ನಿ ನೋಡೋಣ. ಮೊದಲನೇದಾಗಿ ದೇವಯಾನಿ ಹಾಸ್ಪಿಟಲ್ಗೆ ಫೋನ್ ಮಾಡಿಬಿಟ್ಟು ಡಾಕ್ಟರ್ ಹತ್ರ ಮಾತಾಡ್ತಾಳೆ. ನಮ್ಮ ಬೇಜವಾಬ್ದಾರಿಯಿಂದ ನಡ್ಕೊಂಡಿದ್ದೀರಲ್ಲ, ಅಜಿತ್ಗೆ ಆ ಲೆಟ್ರ್ ಬರ್ದು ಕೊಟ್ಟಿದ್ದಾನೆ ಆ ಪುರುಷೋತ್ತಮ್, ನೀವೇನು ಮಾಡ್ತಿದ್ದೀರಾ ಅಂತ ಕೇಳ್ತಾಳೆ. ಸಾರಿ ಮೇಡಮ್, ನಮಗೆ ಗೊತ್ತಿಲ್ಲದೆ ಆಗೋಗಿದೆ, ಇನ್ಮೇಲೆ ಆ ಥರ ಆಗಲ್ಲ ಅಂತ ಹೇಳಿದಾಗ, ಇವಾಗ ಆಗೋಗಿದೆಯಲ್ಲ ಇದಕ್ಕೇನು ಮಾಡ್ತೀರಾ ಅಂತ ಕೇಳಿ ಫೋನ್ ಕಟ್ ಮಾಡಿರ್ತಾಳೆ. ಆಗ ಅಲ್ಲಿಗೆ ಅಂಜನಾ ಬಂದ್ಬಿಟ್ಟು, ಏನು ಮಾಮ್ ದೊಡ್ಡಪ್ಪಂದ್ರಲ್ಲಿ ಏನು ಟ್ವಿಸ್ಟು ಹೀಗೆಲ್ಲ ಆಗ್ತಿದೆ, ನನಗೆ ಆ ಟೀ ಅಂಗಡಿ ಒಬ್ಬಳೇ ಶತ್ರು ಅಂದ್ಕೊಂಡಿದ್ದೆ, ಇವಾಗ ನೋಡಿದರೆ ಒಬ್ಬೊಬ್ಬರಾಗೆ ಬರ್ತಾ ಇದ್ದಾರೆ, ನನಗೇನು ಪ್ರಾಬ್ಲಮ್ ಮಾಮ್ ಇದು ಅಂತ ಹೇಳ್ತಾ ಇರ್ತಾಳೆ. ಅದರಿಂದ ನಿನಗೇನೋ ಪ್ರಾಬ್ಲಮ್ ಆಗಲ್ಲ ಅಂತ ದೇವಯಾನಿ ಆಯಿತು ಹೇಳಿದಾಗ, ಅದೇ ಹೇಳ್ತೀಯ ಮಾಮ್, ಈ ಫಸ್ಟಿಗೆ ಆ ಮನಸ್ವಿನಿನೇ ಅವರಿಗೆ ತನ್ನಬೇಕು ಅಂತ ಇದ್ದಿದ್ದು ತಾನೇ, ಅವಳಿಲ್ಲ ಅಂದಿದ್ದಕ್ಕೆ ನನ್ನ ಮದುವೆ ಮಾಡ್ಕೊತೀನಿ ಅಂತ ಕರೆಸಿದ್ದು, ನೀನು ನೋಡಿದರೆ ಹೀಗೆ ಹೇಳ್ತಿದ್ದೀಯಾ ಅಂತಾಳೆ. ಸಾಕು ಸಾಕು, ಅವಳು ಬದುಕಿದಾಳೆ ಅನ್ನೋದಷ್ಟೇ ಗೊತ್ತು, ಎಲ್ಲಿದ್ದಾಳೆ ಹೇಗಿದ್ದಾಳೆ ಅನ್ನೋದು ಯಾರಿಗೂ ಗೊತ್ತಿಲ್ವಲ್ಲ ಅಂತ ಹೇಳಿದಾಗ ಅಜಿತ್ಗೆ ಇದಷ್ಟೇ ಕಂಡುಹಿಡ್ದಿದ್ದಾನೆ, ಇನ್ನು ಆ ಮಿಕ್ಕಿದ್ದು ಕಂಡುಹಿಡಿಯೋಕ್ಕಾಗಲ್ವಾ ಅಂತಾಳೆ. ಪುರುಷೋತ್ತಮನ ಕಂಡುಹಿಡಿಯೋಕ್ಕೆ ಇಪ್ಪತ್ತು ವರ್ಷ ಬೇಕಾಯಿತು, ಈ ಆ ಮನಸ್ವಿನ ಕಂಡುಹಿಡಿಯೋಕ್ಕೆ ಇನ್ನೂ ಎಷ್ಟು ವರ್ಷ ಬೇಕಾಗುತ್ತೋ, ನೀ ಯೋಚನೆ ಮಾಡಿಬಿಡ, ಅಜಿತ್ ಜೊತೆಗೆ ಅಷ್ಟರೊಳಗೆ ನಿನಗೆ ಮದುವೆ ಮಾಡ್ತೀನಿ ಅಂತಾಳೆ. ಈ ಕಡೆ ಎಲ್ಲರೂ ಡಿಸ್ಕಸ್ ಮಾಡ್ತಾ ಇರ್ತಾರೆ ಶಾರದಾ ಮತ್ತು ಮನಸ್ವಿನಿ ಬಗ್ಗೆ. ಆಗ ಅಜಿತ್ ಇಪ್ಪತ್ತು ವರ್ಷದಿಂದ ಹೇಗೆ ಕಳೆದೋದು ಅಂತ ಶ್ರವಣ್ ಮಾವ ಹೇಳಿದ ಹಾಗೆ ಆ ಕಾಡಲ್ಲಿ ಕಾರ್ ಕೆಟ್ಟೋಗಿರುತ್ತೆ. ಮಧ್ಯ ರೋಡಲ್ಲಿ ಕಾರ್ ಕೆಟ್ಟಿರೋ ಕಾರಣ ಮಾವ ಮೆಕ್ಯಾನಿಕ್ ಅವ್ರನ್ನ ಕರ್ಕೊಂಬರ್ತೀನಿ ಅಂತ ಹೋದ್ರು. ಬರೋ ಅಷ್ಟರೊಳಗೆ ಅವರಿಬ್ರು ಕಾಣೆಯಾಗಿದ್ದಾರೆ. ಆಗ ಸತ್ಯ, ಅಲ್ಲಪ್ಪ ಕಾಡು ಅಂತೀಯ, ಏನಾದರೂ ಪ್ರಾಣಿಗಳು ಅಟ್ಯಾಕ್ ಮಾಡಿರ್ಬೋದಲ್ವಾ ಅಂತ ಹೇಳಿದಾಗ, ಇಲ್ಲ ಅಣ್ಣ, ಹೇಗೆ ಅಟ್ಯಾಕ್ ಮಾಡೋಕ್ಕಾಗುತ್ತೆ, ಅಟ್ಯಾಕ್ ಮಾಡಿದ್ರು ಏನಾದ್ರೂ ಅಲ್ಲಿ ಕೂದಲು ಚಪ್ಪಲು ಏನಾದರೂ ಬಟ್ಟೆ ತುಂಡಾದರೂ ಬಿದ್ದಿರಬೇಕಲ್ಲ, ಆ ಥರ ಏನೂ ಇಲ್ಲ. ಆಗ ಅಜಿತ್ ಇದೆಲ್ಲ ನೋಡಿದರೆ ಇದು ಪ್ರೀ ಪ್ಲ್ಯಾನ್ ಅನಿಸುತ್ತೆ ಅಂತಂದಾಗ ದೇವಯಾನಿ ಪ್ರೀ ಪ್ಲ್ಯಾನ್ ಹೇಗೆ ಹೇಳ್ತೀಯ ನೀನು ಅಂತ ಕೇಳ್ತಾಳೆ. ನನಗೆ ಗೊತ್ತಿರೋ ಹಾಗೆ ಶ್ರವಣ್ ಮಾವ ಪ್ರತಿದಿನ ಕಾರ್ನ ಚೆಕ್ ಮಾಡ್ತಾ ಇದ್ರು, ಮಕ್ಳು ನೋಡ್ಕೊಳ್ಳೋ ಹಾಗೆ ನೋಡ್ಕೊತಾ ಇದ್ರು, ಸಡನ್ ಆಗಿ ಕೆಟ್ಟೋಗಕ್ಕೆ ಹೇಗೆ ಸಾಧ್ಯ, ಗಾಡಿ ಕೆಟ್ಟಿರೋದ್ರಲ್ಲೇ ಯಾರ್ದೋ ಕೈವಾಡ ಇದೆ, ಮಾವ ಹೋಗಿ ಬರೋ ಅಷ್ಟರೊಳಗೆ ಆ ಐದು ನಿಮಿಷದಲ್ಲಿ ಅಲ್ಲಿ ಯಾರೋ ಬಂದಿದ್ದಾರೆ ಅಂತ. ಆದರೆ ಅದಕ್ಕೆ ಯಾವುದು ದಾಖಲೆ ಇಲ್ಲ. ಆ ಕಾಡೊಳಗೆ ಐದರಿಂದ ಹತ್ತು ನಿಮಿಷಕ್ಕೆ ಯಾವ ವೆಹಿಕಲ್ ಹೋಗಿದ್ದಾವೆ ಅಂತಂತ ಚೆಕ್ ಮಾಡಬೇಕು ಅಂತಾನೆ. ಅಲ್ಲ ಕಣಪ್ಪ, ಆವಾಗಿನ ಕಾಲದಾಗೆ ಸಿ ಸಿ ಟಿ ವಿ ಅದು ಏನೂ ಇರಲಿಲ್ಲ, ಹೇಗೆ ಚೆಕ್ ಮಾಡ್ತೀಯಾ ಅಂತ ಕೇಳಿದಾಗ ಪೊಲೀಸರವರು ಅಲ್ಲಿ ಇರ್ತಾರೆ ಚೌಕಟ್ಟಿನಲ್ಲಿ, ಆವಾಗ ರಿಜಿಸ್ಟ್ರೇಷನ್ ಮಾಡಿಸಿರ್ತಾರಲ್ಲ, ಆ ಐದು ನಿಮಿಷದಲ್ಲಿ ಯಾರು ಹೋಗಿರ್ತಾರೆ ಅನ್ನೋದು ಕಂಡುಹಿಡಿಬೋದು ಅಂತಾನೆ. ಆವಾಗ ಅಲ್ಲಿಗೆ ಯಾರು ಬಂದಿದ್ದಾರೆ, ಆ ಡ್ರೈವರ್ ಯಾರು, ಮಗುನ ಯಾಕೆ ಎತ್ಕೊಂಡು ಹೋದ್ರು, ಶಾರದಾ ಅತ್ತೆ ಎಲ್ಲಿ ಹೋದರು ಅನ್ನೋದು ಆ ಡ್ರೈವರಿಗೆ ಗೊತ್ತೇ ಇರುತ್ತೆ, ಅದ್ರ ಪ್ರಕಾರ ಅದನ್ನು ಕಂಡುಹಿಡಿಬೋದು ಅಂತಂತಾನೆ. ಆವಾಗ ದೇವಯಾನಿಗೆ ಶಾಕ್ ಆಗುತ್ತೆ. ಯಾವ ತಾಯಿ ಆದರೂ ತನ್ನ ಮಗುಗೆ ತೊಂದರೆ ಆಗುತ್ತೆ ಅಂದರೆ ಸುಮ್ಮನೆ ಇರಲ್ಲ, ಅದರಲ್ಲೂ ಆ ಮಗುನ ಎತ್ಕೊಂಡು ಹೋಗಿದ್ದಾರೆ ಅಂದರೆ ಶಾರದಾ ಅತ್ತೆಗೆ ಏನೋ ಆಗಿರುತ್ತೆ ಅಂತಾನೆ. ಇದನ್ನೆಲ್ಲ ನಾಳೆಯಿಂದನೇ ಇನ್ವೆಸ್ಟಿಗೇಷನ್ ಮಾಡ್ತೀನಿ ಅಂತಂದಾಗ ಆವಾಗ ಸತ್ಯ, ಇದನ್ನೆಲ್ಲ ಮಾಡೋಕ್ಕೆ ನಿನ್ನ ಮೈ ಮೇಲೆ ಯೂನಿಫಾರ್ಮ್ ಇರಬೇಕು ಅಂತಂತಾನೆ.
ಸರಿ ಆಯಿತು, ಎಲ್ಲರೂ ಇದನ್ನೆಲ್ಲ ಇವಾಗ ಬಿಟ್ಬಿಡಿ, ಬನ್ನಿರಿ ಊಟ ಮಾಡೋಣ ಅಂತ ಕರೀತಾಳೆ ಸಂಗೀತ. ಆಗ ಅಜಿತ್ತು, ಭೂಮಿ ಮಧ್ಯಾಹ್ನ ನನಗೆ ಕಜ್ಜಾಯ ಜಾಸ್ತಿ ಹಾಕೊಟ್ಬಿಟ್ಲು, ಅದನ್ನೇ ತಿಂದಿದ್ದೀನಿ, ನನಗೆ ಬೇಡ ಊಟ ಅಂತ ಅಲ್ಲಿಂದ ಹೋಗ್ತಾಳೆ. ಆವಾಗ ಭೂಮಿ ಕರೆದಾಗೂ ಇಲ್ಲ ಅತ್ತೆ, ನಾನು ಅವ್ರ ಜೊತೆನೇ ತಿಂದೆ, ನನಗೂ ಬೇಡ ಅಂತ ಅಲ್ಲಿಂದ ಹೋಗ್ತಾಳೆ. ನೈಟು ಮಲಗಿರುವಾಗ ಅಜಿತ್ಗೆ ಹಸುವಾಗುತ್ತೆ, ತಡ್ಕೊಳಕ್ಕಾಗದೆ ನೀರನ್ನ ಕುಡಿತಾ ಇರ್ತಾನೆ. ಆವಾಗ ಭೂಮಿ ಎದ್ಬಿಟ್ಟು ನಿಂತ್ಕೊಂಡಾಗ ಅಜಿತ್ ಎದುರ್ತಾನೆ. ಏಯ್ ಅಂತಂದಾಗ, ದೆವ್ವದ ಥರ ಇದೆಯಲ್ಲೇ ಅಂತ ಅಂತಂದಾಗ, ದೆವ್ವ ಎಲ್ಲ ನೈಟ್ ಹೊತ್ತು ಸೀರೆ ಉಟ್ಕೊಂಡಿರುತ್ತಾ ಈ ಥರನೇ ಅಂತಂದಾಗ, ಅಂತೂ ಇಂತೂ ನೀನು ದೆವ್ವ ಅಂತ ಒಪ್ಕೊಂಡಲ್ಲ ಅಂತಾನೆ. ಆಗ ಭೂಮಿ ಹೊಟ್ಟೆ ಹಶ್ವಾಗ್ತಿದೀಯಾ ಅಂತ ಕೇಳ್ತಾಳೆ. ನನಗೇನು ಹಸ್ವಿಲ್ಲಪ್ಪ, ಕೋಪ ಇದ್ರೆ ಎಲ್ಲರಿಗೂ ಗೊತ್ತಾಗುತ್ತೆ, ಹಸ್ವಾಗಿದೆ ಅನ್ನೋದು ನಿನಗೆ ಹೆಂಗೆ ಗೊತ್ತಾಯ್ತು ಅಂತಂದಾಗ, ಎಲ್ಲ ಹೆಣ್ಣಲ್ಲೂ ಒಬ್ಳು ತಾಯಿ ಇರ್ತಾಳೆ, ಇಷ್ಟೊಂದು ಹಸ್ವಿರೋರು ಯಾಕೆ ಊಟ ಬೇಡ ಅಂತ ಹೇಳಿದ್ರಿ? ಮನಸ್ಸಲ್ಲಿ ನೋವಿದ್ದಾಗ ಕಾಲು ಹೊಟ್ಟೆನೋ ಭಾರ ಅನ್ಸುತ್ತೆ ಅಲ್ವಾ? ಇದು ನನಗೂ ಅನುಭವ ಆಗಿದೆ ಸಾಹೇಬ್ರೆ, ನನ್ನ ಅಪ್ಪನ ಕಳ್ಕೊಂಡಾಳಿಂದನೂ ನನಗೂ ಈ ಅನುಭವ ಆಗ್ತಾನೆ ಇದೆ ಅಂತಾಳೆ. ಏ ಇದಕ್ಕೆಲ್ಲ ಎಮೋಷ್ನಲ್ ಆಗ್ತಾರ, ಇವಾಗ ನನಗೆ ಹೊಟ್ಟೆ ಹಸುವೈತೈತಲ್ಲ, ಇದಕ್ಕೆ ಏನಾದರೂ ಒಂದು ಸೊಲ್ಯೂಷನ್ ಕೊಡು ಅಂತಾನೆ. ಇನ್ನೊಂದು ಸ್ವಲ್ಪ ನೀರು ಮಿಕ್ಸ್ ಇದ್ರಲ್ಲ ಅದನ್ನು ಕುಡಿದ್ಬಿಟ್ರಿ ಅಂತ ಅಂದಾಗ, ಏ ಇರೋ ನೀರಲ್ಲೇ ಆ ಬಕಾಸುರ ಈಜೊಡಿತಾನೆ, ಇವಾಗ ಏದೇ ನೀರು ಕುಡಿಲಿ ಬೇರೆದು ಹೇಳು ಅಂತ ಅಂದಾಗ ಸುಮ್ಮನೆ ಅವ್ನು ಡೈಲಾಗ್ ಹೊಡಿತಾನೆ, ವಾ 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 ಅಂತ ಹೇಳ್ದೆ ಇನ್ನೊಂದು ಡೈಲಾಗ್ ಹೊಡೀರಿ ಅಂತ ಹೇಳ್ತಾಳೆ. ಹಸುವಲ್ಲಿ ಹೇಳ್ತಾ ಇದ್ದೀನಿ, ನೀನು ನೋಡಿದ್ರೆ ಹೀಗೆ ಆಡ್ತಿದೀಯಲ್ಲ ಅಂತಾಳೆ. ಆಗ ಅಜಿತ್ ಇನ್ಸ್ಟೆಂಟಾಗಿ ಐದು ನಿಮಿಷದ ಮ್ಯಾಗಿ ಮಾಡ್ಕೊಂಬರ್ತೀಯ ಅಂತಂದಾಗ, ಈ ಟೈಮಲ್ಲಿ ನಾನು ಒಲೆ ಮುಂದೆ ಹೋಗಿರಲ್ಲಪ್ಪ, ನಾನೇ ನಿದ್ದೆ ಬರ್ತಾಯಿದ್ದೆ, ನಾನು ಮಲ್ಕೊತೀನಿ ಅಂತ ಮಲ್ಕೊತಾಳೆ. ಆವಾಗ ಅಜಿತ್ ಮಲ್ಕೊ ಮಲ್ಕೊ ಮಲ್ಕೊ, ಏನೋ ದೊಡ್ಡದಾಗಿ ತಾಯಿ ಅದು ಇದು ಅಂತ ಅಂತೆ, ನಾನು ಇಷ್ಟೊಂದು ಮಾತಾಡ್ತಾ ಇದ್ದೀನಿ, ಎಲ್ಲಿಗೆ ಹೋಗ್ತಾ ಇದೀಯ ನೀನು ಅಂತ ಹೋಗಿ ಕುತ್ಕೊಂತಾನೆ. ಆಗ ಭೂಮಿ ತಂದಿಕ್ಕಿರೋ ಅನ್ನ ಸಾಂಬಾರನ್ನ ತಂದ್ಬಿಟ್ಟು ಕೊಡ್ತಾಳೆ. ಆವಾಗ ಸಾಹೇಬ್ರೆ, ನೀವು ಊಟನ ಮಾಡದೇ ಇರೋಕ್ಕಾಗಲ್ಲ ಅಂತ ನನಗೂ ಗೊತ್ತು, ಅದಕ್ಕೆ ನೀರು ಥರ ನೆನಪದಲ್ಲಿ ಊಟನ ತಂದಿಕ್ಕಿದ್ದೆ, ತಗೊಳ್ರಿ ಊಟ ಮಾಡ್ರಿ ಅಂತ ಕೊಡ್ತಾಳೆ. ಕೊಡು ಕೊಡು, ಫಸ್ಟು ಒಳಗಡೆ ಇರೋ ರಾಕ್ಷಸನ್ನ ಕೊಲೆ ಮಾಡ್ತೀನಿ ಕೊಡು ಅಂತ ಹೇಳ್ಬಿಟ್ಟು ಒಂದು ಗುಕ್ನ ಭೂಮಿಗೆ ತಿನ್ಸಕ್ಕೆ ಅಂತ ಹೋಗ್ತಾನೆ. ಆಗ ಭೂಮಿ, ಸಾಹೇಬ್ರೆ ಇಲ್ಲಿ ಯಾರು ಇಲ್ಲ, ಯಾಕೆ ಹಂಗೆ ಬಂದ್ರಿ ಅಂತ ಹೇಳಿದಾಗ, ದುರಭ್ಯಾಸಗಳು ಹವ್ಯಾಸಗಳು ಅಲ್ಲ, ನನಗೆ ಊಟ ಕೊಟ್ಬಿಟ್ಟು ಅಲ್ಲಿರೋ ಸ್ಟೂಲ್ನ ತೊಗೊಂಬಂದು ಇಲ್ಲಿ ಕುತ್ಕೊಂಡೆಲ್ಲ, ನಾನು ಊಟ ಮಾಡಿಸ್ಬೇಕು ಅಂತ ತಾನೇ ನೀ ಇಲ್ಲಿ ಕೂತಿದ್ದು ಅಂತಾನೆ. ಹೆಣ್ಮಕ್ಳು ಅರ್ಶಿನ ಕುಂಕುಮ ಆಗಲಿ ಅನ್ನ ಆಗಲಿ ಬೇಡವಾ ಅನ್ಬಾರ್ದಂತೆ, ಹೋಗ್ಲಿ ತಗ, ನೀನು ಹಸು ಆಗಿದೀಯಾ, ನೀನು ಊಟ ಮಾಡು ಅಂತಂದಾಗ, ಸಾಹೇಬ್ರೆ ನಾನು ಅವಾಗಲೇ ಹೇಳಿದ್ದು ಕರೆಕ್ಟು ಅಂತಾನೆ. ದಿನಕ್ಕೆ ಸಾವಿರ ಮಾತಾಡ್ತೀಯ ಯಾವುದು ಅಂತ ಹೇಳಿದಾಗ, ಅದೇ ಸಾಹೇಬ್ರೆ ಪೊಲೀಸ್ ಆಗೋ ಬದಲು ಹೀರೋ ಆಗಬೇಕಾಗಿತ್ತು ಅನ್ನಲ್ಲ ಅದು ಅಂತಾಳೆ. ಸರಿ ಆಯಿತು ತಿನ್ನಿಸಿ ಅಂತ ಹೇಳಿದಾಗ ಸರಿ ತಿನ್ನು ಅಂತ ತಿನ್ನಿಸ್ತಾನೆ. ಸಾಹೇಬ್ರೆ ನೀವು ಮನಸ್ವಿನಿ ಬಗ್ಗೆ ಮಾತಾಡ್ತಾ ಇದ್ರಲ್ಲ, ಅದು ಹೇಗೆ ಅಂತ ಕೇಳಿದಾಗ ಗೊತ್ತಿಲ್ಲ, ಆದರೂ ಮಾವ ಮನಸ್ವಿ ಬದುಕಿದಾಳೆ ಅಂತ ಕೇಳಿದಾಗ ಎಷ್ಟು ಖುಷಿಪಟ್ಟರು, ಹುಡುಕ್ಬೇಕು ಅಂತ ಅಂತಾನೆ. ಇವತ್ತಿನ ಈ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗಿದೆ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ಥರ ನಾನು ಸೀರಿಯಲ್ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.